ನಿವೇದನ ಫಸ್ಟ್ ಪಿ ಯು ಸಿಯಲ್ಲಿ ಓದುವಾಗ ಕಾಲೇಜಿನಲ್ಲಿ ಆಯೋಜಿಸಿದ್ದ ಯಾವುದೋ ಒಂದು ಡ್ಯಾನ್ಸ್ ಕಾಂಪಿಟೇಷನ್ಗೆ ಕಾಲೇಜಿನ ಕಡೆಯಿಂದ ಹೋಗ್ಬೇಕಾಗಿತ್ತು. ಆದ್ರೆ ತುಮಕೂರಿನಿಂದ ಬೆಂಗಳೂರಿಗೆ ಒಬ್ಳನ್ನೇ ಕಳಿಸೋದಿಲ್ಲ ಅಂತ ಅಮ್ಮ ಸಹ ಹಠ ಹಿಡಿದಾಗ ನನ್ನ ಕಾಲೇಜಿನ ಶಿಕ್ಷಕರೆಲ್ಲ ಬಲವಂತ ಮಾಡಿ ಒಪ್ಪಿಸಿ ಕೊನೆಗೆ ಅವರು ಸಹ ನನ್ನ ಜೊತೆಗೆ ಬರ್ತಾರೆ ಅಂತ ತಿಳಿದ ನಂತರವೇ ಅಮ್ಮ ಒಪ್ಪಿಗೆ ಕೊಟ್ಟಿದ್ದು. ಆಗ್ಲೂ ಕೂಡ ನಾನೇನು ಶಿಕ್ಷಕರೊಂದಿಗೆ ಒಬ್ಳೇ ಹೋಗ್ಲಿಲ್ಲ, ಅನುಪಮಾಳನ್ನ ಸಹ ಜೊತೆಗೆ ಕರ್ಕೊಂಡು ಹೋಗಿದ್ದೆ. ನಮ್ಮಿಬ್ಬರ ಒಡನಾಟ ತಿಳಿದಿದ್ರಿಂದ ಪ್ರಸನ್ನಕುಮಾರ್ ಅಂಕಲ್ ಮತ್ತೆ ಮಂಜುಳಾ ಆಂಟಿ ಕೂಡ ಒಪ್ಪಿ ಕಳಿಸ್ಕೊಟ್ಟಿದ್ರು. ನೃತ್ಯ ಸ್ಪರ್ಧೆ ಒಳ್ಳೆ ರೀತಿಯಲ್ಲೇ ನಡೀತು. ಮೂರು ಸುತ್ತಿನ ಸ್ಪರ್ಧೆಯಲ್ಲಿ ಚೆನ್ನಾಗೇ ಭಾಗವಹಿಸಿದ ನನಗೆ ಮೊದಲ ಬಹುಮಾನ ಕೂಡ ಬಂತು. ಹಾಗೆ ಮಾರನೇ ದಿನ ಪ್ರಶಸ್ತಿಯ ಸಮೇತ ಮನೆಗೆ ಬಂದೆ. ಅಮ್ಮ ಅಪ್ಪ ಕೂಡ ಖುಷಿಪಟ್ರು, ಅಣ್ಣ ಅಕ್ಕ ಕೂಡ ಅಭಿನಂದಿಸಿದ್ರು. ಕಾಲೇಜಲ್ಲಂತೂ ನನಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಆದ್ರೆ ಬೆಂಗಳೂರಿಗೆ ಹೋಗೋವರೆಗೂ, ಅಲ್ಲಿ ನೃತ್ಯ ಗೆದ್ದು ಬರೋವರೆಗೂ ಗೊತ್ತಿರ್ಲಿಲ್ಲ ನನಗೆ ಅದು ಒಂದು ಸ್ಪರ್ಧೆ ನನ್ನ ಬಾಳಿನ ದಿಕ್ಕನ್ನೇ ಬದಲಾಯಿಸ್ಬಿಡ್ಬಹುದು ಅನ್ನೋ ಸತ್ಯ. ಅದೊಂದು ಸತ್ಯ ಗೊತ್ತಿದ್ರೆ ನಾನು ಅಲ್ಲಿಗೆ ಹೋಗ್ತಾನೆ ಇರ್ಲಿಲ್ವೇನೋ. ಆದ್ರೆ ಏನ್ ಮಾಡೋದು, ಎಲ್ಲ ವಿಧಿಲಿಖಿತ ಅನ್ನೋವಂತೆ ಭರತನಾಟ್ಯ ಅಂದ್ರೆ ಹುಚ್ಚೆದ್ದು ಸಾಯ್ತಾ ಇದ್ದ ನಾನು ಬೆಂಗಳೂರಿಗೆ ಹೋದಾಗ್ಲೇ ಪ್ರಮೋದ್ ಎನ್ನೋ ಶನಿ ನನ್ನ ಬೆನ್ನಿಗೆ ಏರಿದ್ದು. ನೃತ್ಯ ಸ್ಪರ್ಧೆ ಮುಗಿಸಿ ತುಮಕೂರಿಗೆ ಬಂದ ಒಂದು ವಾರದ ನಂತರ ನಾನು ಮತ್ತೆ ಅನು ಎಂದಿನಂತೆ ಕಾಲೇಜಿಗೆ ಬರ್ತಾ ಇದ್ವಿ. ಆಗ್ಲೇ ಎಕ್ಸ್ಕ್ಯೂಸ್ ಮೀ ಮಿಸ್ ನಿವೇದನಾ ಅಂತ ನನ್ನೆದುರು ಬಂದಿದ್ದ ಒಬ್ಬ ಸ್ಫುರದ್ರೂಪಿ ಯುವಕ, ನೋಡೋಕೆ ಸಿನಿಮಾ ಹೀರೋ ದಿವಂಗತ ನಟ ಸುನಿಲ್ ರವರನ್ನ ಹೋಲ್ತಾ ಇದ್ದ ಚಲುವ ಅಂತ ಚನ್ನಿಗನೊಬ್ಬ ನಮ್ಮಿಬ್ರ ಎದುರು ನಿಂತಾಗ ನಾನು ಮತ್ತೆ ಅನು ಗೊಂದಲದಲ್ಲಿ ಮುಖ ಮುಖ ನೋಡ್ಕೊಳ್ತೀವಿ. ಯಾಕೆ ಅಂದ್ರೆ ಇಬ್ರಿಗೂ ಗೊತ್ತಿಲ್ಲ ಆ ಹುಡ್ಗ ಯಾರು ಅನ್ನೋದು. ಅದು ಅಲ್ಲದೆ ನಮ್ಮಿಬ್ರಿಗೂ ಇದುವರೆಗೂ ಯಾವ ಹುಡುಗರ ಗೆಳೆತನವೂ ಇರ್ಲಿಲ್ಲ. ಅಂಥದ್ರಲ್ಲಿ ಯಾವ್ದೋ ಹುಡ್ಗ ನಮ್ಮನ್ನ ಮಾತಾಡ್ಸೋಕೆ ಬಂದಾಗ ಇಬ್ರಿಗೂ ಸ್ವಲ್ಪ ಭಯ ಆಯ್ತು. ನಾವಿಬ್ರು ಆ ರೀತಿ ಗೊಂದಲದಲ್ಲಿ ನಿಂತಿದ್ದನ್ನ ಅರ್ಥೈಸ್ಕೊಂಡ ಆತ ತಾನೇ ನನ್ನೆದುರು ಕೈ ಚಾಚಿ, "Hi, I am Pramod, I am from Bangalore. ನಾನು ಕಳೆದ ವಾರ ನ್ಯಾಷನಲ್ ಕಾಲೇಜಲ್ಲಿ ಆಯೋಜಿಸಿದ ನೃತ್ಯ ಸ್ಪರ್ಧೆಯಲ್ಲಿ ನಿಮ್ಮ ನೃತ್ಯವನ್ನ ನೋಡಿದೆ, ಬಹಳ ಖುಷಿ ಆಯ್ತು. ಅದಕ್ಕೆ ಅಭಿನಂದಿಸೋಣ ಅಂತ ಬೆಂಗಳೂರಿಂದ ಇಲ್ಲಿ ತನಕ ಬಂದೆ" ಅಂತ ತನ್ನನ್ನ ತಾನು ನಗ್ನಗ್ತಾ ಪರಿಚಯಿಸ್ಕೊಂಡಿದ್ದ.
ಆದ್ರೆ ಬರೀ ಅಭಿನಂದಿಸೋಕೆ ಅಲ್ಲಿಂದ ಇಲ್ಲಿವರೆಗೂ ಬರ್ಬೇಕಿತ್ತ ಈ ಮನುಷ್ಯ ಎಂದು ಯೋಚಿಸೋ ನಾನು ಅವನು ಚಾಚಿದ ಕೈಗೆ ನನ್ನ ಕೈ ಸೇರಿಸ್ಲಿಲ್ಲವಾದ್ರೂ ತುಂಬಾ thanks sir ಅಂತಷ್ಟೇ ಹೇಳಿದ್ದು. ಅವನು ಮತ್ತೆ ಮಾತು ಮುಂದುವರಿಸ್ತಾ ಇದ್ನೋ ಏನೋ. ಆದ್ರೆ ಆ ರೀತಿ ಅಪರಿಚಿತರೊಂದಿಗೆ ಹುಡುಗರೊಂದಿಗೆ ಹೆಚ್ಚಾಗಿ ಮಾತನಾಡಿ ಅಭ್ಯಾಸವಿಲ್ಲದ ನಾನು ಅನುಪಮಾಳ ಕೈಯನ್ನ ಭದ್ರವಾಗಿ ಹಿಡಿದು ನಮಗೆ ಕ್ಲಾಸಿಗೆ ತಡ ಆಗತ್ತೆ, ಹೋಗ್ಬೇಕು ಸರ್ ಅಂತ ಕಾಲೇಜಿನ ಕಡೆಗೆ ಮುಖ ಮಾಡ್ಬಿಟ್ಟೆ. ತರಗತಿಯೊಳಗಡೆ ಹೋದಾಗ ಅನು ಅಂತೂ ಆಗಷ್ಟೇ ಸಿಕ್ಕ ಪ್ರಮೋದ್ನ ಬಗ್ಗೆಯೇ ಮಾತಾಡ್ತಾ, ನಿವಿ, ಆ ಹುಡ್ಗ ಎಷ್ಟು ಚೆನ್ನಾಗಿದ್ದಾನೆ ಅಲ್ವಾ, ನೋಡೋಕೆ same to same film actor Sunil ತರಾನೇ ಇದ್ದಾನೆ. ಇದುವರೆಗೂ ಅಷ್ಟು ಚಂದದ ಹುಡ್ಗನನ್ನ ನಾನು ನೋಡಿಯೇ ಇಲ್ಲ ನಿವಿ. ಅಷ್ಟೇ ಅಲ್ದೆ ಬೆಂಗಳೂರಿನಿಂದ ಇಲ್ಲಿವರೆಗೂ ನಿನ್ನನ್ನ ಹುಡುಕೊಂಡು ಬಂದಿದ್ದಾನೆ ಅಂತೆಲ್ಲ ಹೇಳೋವಾಗ ಅವಳಿಗೊಂದು ಕಿಡಿ ನೋಟ ಕೊಡೋ ನಾನು, ಹೋಗ್ಲಿದ್ದು ಜಾಸ್ತಿ ಆಯ್ತು ಅನು, ಸುಮ್ನೆ ಬೋರ್ಡ್ ಕಡೆ ನೋಡು ಅಂತ ಗದ್ರಿದ್ದೆ. ಆದ್ರೆ ಸಂಜೆ ನಾಲ್ಕರ ಹೊತ್ತಿಗೆ ತರಗತಿಗಳನ್ನ ಮುಗಿಸಿ ಆಚೆಗೆ ಬಂದ ನನ್ನ ಎದುರಿಗೆ ಮತ್ತೆ ಬಂದಿದ್ದ ಅದೇ ಪ್ರಮೋದ್. ಈ ಬಾರಿ ನನಗೆ ಒಂದ್ ರೀತಿಯ ಭಯವೇ ಆಗಿತ್ತು. ಯಾಕೆಂದ್ರೆ ನಾನು ಓದ್ತಾ ಇದ್ದ ಮಹಿಳಾ ಕಾಲೇಜ್ನಲ್ಲಿ ಈ ರೀತಿ ಪುರುಷರ ಪ್ರವೇಶ ನಿಷಿದ್ಧ. ಅಕಸ್ಮಾತ್ ಯಾವ್ದಾದ್ರೂ ಹುಡುಗಿ ಈ ರೀತಿ ಹುಡುಗರೊಂದಿಗೆ ನಿಂತು ಮಾತಾಡೋದನ್ನ ಕಂಡ್ರೆ ನಮ್ಮ ಪ್ರಿನ್ಸಿಪಾಲ್ ಪ್ರೇಯರ್ ಹಾಲ್ಗೆ ಕರೆದು ಎಲ್ಲ ವಿದ್ಯಾರ್ಥಿನಿಯರ ಎದುರು ನಿಲ್ಸಿ ಜೋರು ಮಾಡಿ ಬೈದೇ ಬಿಡ್ತಾ ಇದ್ರು. ಹಾಗಾಗಿ ಈ ವ್ಯಕ್ತಿಯಿಂದ ನನಗೂ ಅದೇ ರೀತಿ ಬೈದ್ ಬಿಡ್ತಾರೆ ಅನ್ನೋ ಹೆದರಿಕೆಲಿ ಆತನ ಮುಖವನ್ನ ನೋಡಿದ ಕೂಡ್ಲೆ ತಲೆ ತಗ್ಸಿ ಅಲ್ಲಿಂದ ನಡೆಯೋಕೆ ಆರಂಭಿಸಿಬಿಟ್ಟೆ. ಆದ್ರೆ ಅವನು ಸೋಲದವನಂತೆ ನನ್ನ ಹಿಂದೆಯೇ ಬರ್ತಾ, ಮಿಸ್ ನಿವೇದನ, ಒಂದ್ ನಿಮಿಷ ನಿಲ್ಲಿ, ನಾನು ನಿಮ್ ಜೊತೆಗೆ ಮಾತಾಡ್ಬೇಕು ಅಂದಿದ್ದ. ಈಗಂತೂ ನನ್ನ ಕಾಲುಗಳು ನಡ್ಗೋಕೆ ಆರಂಭಿಸಿದ್ವು. ಇಡೀ ಕಾಲೇಜಿನಲ್ಲಿ, ತರಗತಿಯಲ್ಲಿ, ಮನೆಯಲ್ಲಿ ಆತ್ಮೀಯರ ನಡುವೆ ನಾನೇ ಬಹಳ ಧೈರ್ಯವಂತೆ, ಮಾತಿನ ಮಲ್ಲಿ, ಹಠಮಾರಿ, ಜಗಳಗಂಟಿ ಎಲ್ಲವೂ. ಆದ್ರೆ ಈಗ ಮಾತ್ರ ನನಗೆ ಭಯವಾಗಿತ್ತು. ಅದೇನೋ ಮೊದಲ ನೋಟದಲ್ಲಿ, ಮೊದಲ ಭೇಟಿಯಲ್ಲಿಯೇ ನಂಗೆ ಪ್ರಮೋದ್ನ ಮೇಲೆ ಒಳ್ಳೆಯ ಭಾವನೆ ಮೂಡ್ಲಿಲ್ಲ. ಆಗೇನೋ ಅಭಿನಂದನೆ ತಿಳ್ಸೋಕೆ ಬಂದಿದ್ದಾರೆ ಅನ್ಕೊಂಡ್ರೆ ಇವ್ರೇನೋ ನನ್ ಹಿಂದೆಯೇ ಬರ್ತಾ ಇದ್ದಾರೆ. ಅಯ್ಯೋ ದೇವ್ರೇ, ಈಗೇನಪ್ಪ ಮಾಡೋದು? ನಮ್ಮ ಉಪನ್ಯಾಸಕರು ಅಥವಾ ಸಹಪಾಠಿಗಳು ನೋಡಿದ್ರೆ ನನ್ ಬಗ್ಗೆ ತಪ್ಪಾಗಿ ತಿಳಿದ್ ಬಿಡ್ತಾರೆ. ಅಷ್ಟೇ ಅಲ್ಲ, ಬೇರೆ ಹುಡುಗಿಯರಿಗೆ ಬೈಯೋವಾಗ ನಾನು ನಗ್ತಾ ಇದ್ದೆ, ಹಾಗೆ ನಂಗೆ ಬೈಯೋವಾಗ ಉಳ್ದವ್ರು ನಗಲ್ವಾ ಎಂದೆಲ್ಲ ನನ್ನಲ್ಲೇ ಯೋಚಿಸ್ತಾ, ಅನು ಬೇಗ ಬಾರೆ ಅಂತ ಅವಳ ಕೈ ಹಿಡಿದು ನಾನು ವೇಗವಾಗಿ ಹೆಜ್ಜೆ ಹಾಕೋಕೆ ಆರಂಭಿಸ್ದೆ. ಆದ್ರೆ ಅನು ಮಾತ್ರ ಅಯ್ಯೋ ನಿವಿ, ನೀನ್ ಯಾಕೆ ಇಷ್ಟು ಹೆದರ್ತಾ ಇದೀಯಾ? ಅವರು ನಿನ್ ಜೊತೆಗೆ ಮಾತಾಡ್ಬೇಕಂತೆ, ಅದೇನು ಅಂತ ಕೇಳೋಣ ಇರು. ಪಾಪ ಬೆಂಗಳೂರಿಂದ ಇಲ್ಲಿವರೆಗೂ ಬಂದಿದ್ದಾರೆ ಅಂತ ಬೇಕು ಅಂತಾನೆ ತನ್ನ ಹೆಜ್ಜೆಯನ್ನ ನಿಧಾನ ಮಾಡಿ ಪ್ರಮೋದ್ನ ಕಡೆ ತಿರುಗಿ ನೋಡಿದ್ರೆ ಅವನು, ಹೇ ಹುಡ್ಗಿ, ನಿನ್ ಫ್ರೆಂಡ್ನ ಒಂದ್ ನಿಮಿಷ ನಿಲ್ಲೋಕ್ ಹೇಳು, ನಾನು ಅವಳ ಜೊತೆಗ್ ಮಾತಾಡ್ಬೇಕು ಅಂತ ಹೇಳಿದ್ದ. ಈಗಂತೂ ನನ್ಗೆ ಅವನ ಮಾತಿನಿಂದ ಕೋಪವೇ ಬಂದಿತ್ತು. ಇವ್ರೇನು ನನ್ಗೆ ಪರಿಚಯದವ್ರ ಏಕವಚನದಲ್ಲಿ ಮಾತಾಡ್ಸೋಕೆ ಅಂತ ಮನದಲ್ಲೇ ನುಡಿದ್ರು ಅವನ್ ಜೊತೆಗೆ ಮಾತಾಡೋ ಇಚ್ಛೆಯನ್ನ ತೋರ್ದೆ ಫಾಸ್ಟ್ ಆಗಿ ಹೆಜ್ಜೆ ಹಾಕಿದ್ದೆ. ಕಾಲೇಜಿಂದ ನಮ್ಮ ಮನೆಗೆ ಅರ್ಧ ಗಂಟೆ ದಾರಿ ಅಷ್ಟೇ. ನಾನು ಮತ್ತೆ ಅನು ಯಾವಾಗ್ಲೂ ನಡ್ಕೊಂಡೇ ಓಡಾಡ್ತಾ ಇದ್ದಿದ್ದು. ಆದ್ರೆ ಯಾವಾಗ ಪ್ರಮೋದ್ ನಮ್ಮ ಹಿಂದೆಯೇ ಬರೋಕೆ ಆರಂಭಿಸಿದ್ನೋ ತಕ್ಷಣ ನಾನೇ ದಾರಿಯಲ್ಲಿ ಹೋಗ್ತಾ ಇದ್ದ ಆಟೋಗೆ ಕೈ ಅಡ್ಡ ಹಾಕಿ ಆಟೋ ಹತ್ತಿದ್ದೆ. ಆದ್ರೆ ನನ್ನ ಅನಿರೀಕ್ಷಿತ ನಡೆಯಿಂದ ಕೋಪಗೊಂಡ ಅನು, ನಿವಿ ಯಾಕೆ ಈ ರೀತಿ ಮಾಡ್ತಿದೀಯಾ? ಅವ್ರೇನ್ ಹೇಳ್ತಾರೆ ಅನ್ನೋದನ್ನ ಕೇಳಬಹುದಿತ್ತು ತಾನೆ. ಆಟೋ ಚಾರ್ಜ್ಗೆ ನನ್ನ ಹತ್ರ ದುಡ್ಡಿಲ್ಲ ಅಂದಾಗ ನಾನು ಕೂಡ ಕೋಪಿಸ್ಕೊಂಡು, ನೀನು ದುಡ್ಡು ಕೊಡೋದೇನೋ ಬೇಕಿಲ್ಲ, ನಾನೇ ಆಟೋ ಚಾರ್ಜ್ ಕೊಡ್ತೀನಿ. ಅಲ್ಲ ಅನು, ಅವನ್ ಯಾರು ಏನು ಎತ್ತ ಏನೊಂದು ಗೊತ್ತಿಲ್ಲ ನಮ್ಗೆ. ಅಂಥದ್ರಲ್ಲಿ ಅವನು ನಮ್ಮನ್ನ ಮಾತಾಡಿಸ್ಬೇಕು ಅಂತ ಹಿಂದೆ ಬಂದ್ ಕೂಡ್ಲೆ ಮಾತಾಡಿಸ್ತಾ ನಿಲ್ಲೋಕೆ ಆಗತ್ತಾ? ನಿನ್ಗೇನ್ ಬುದ್ಧಿ ಬೇಡ್ವಾ? ಬೆಳಗ್ಗೆ ಏನೋ ವಿಶ್ ಮಾಡ್ದ ಸರಿ ಅಂತ ಕಾಲೇಜಿಗೆ ಹೋದ್ರೆ ಮತ್ತೆ ಸಂಜೆ ಬರೋವರ್ಗು ನಮ್ಮನ್ನೇ ಕಾಯ್ಕೊಂಡು ನಿಂತಿದ್ದಾನೆ ನೋಡು ಅಂತ ಇದ್ದ ನನ್ ಮಾತನ್ನ ತಡೆಯೋ ಅನು, ನಮ್ಮನ್ನು ಅಲ್ಲ ನಿನ್ನನ್ನೇ ಕಾಯ್ತಿದ್ದ ಅಂತ ಹೇಳು ಎಂದು ನನ್ನ ಮಾತನ್ನೇ ತಿದ್ದುತ್ತಾಳೆ ಅನು. ಅವಳ ಮಾತಿಗೆ ಸಹಮತಿ ಸೂಚಿಸಿದ ನಾನು, ಸರಿ ಬಿಡು, ಅವನು ನನ್ನನ್ನೇ ಕಾಯ್ಕೊಂಡು ನಿಂತಿದ್ದ ಅಲ್ವಾ, ಅದಕ್ಕೆ ಅವನ ಜೊತೆಗೆ ಮಾತಾಡೋದು ಸರಿ ಇಲ್ಲ ಅನ್ನೋದು ನನ್ನ ಭಾವನೆ. ಅದು ಅಲ್ಲದೆ ನಮ್ಮ ಪ್ರಿನ್ಸಿಪಲ್ ಎಷ್ಟು ಸ್ಟ್ರಿಕ್ಟ್ ಅನ್ನೋದು ನಿನಗೂ ಗೊತ್ತು. ಅಕಸ್ಮಾತ್ ನಾನು ಆ ವ್ಯಕ್ತಿ ಜೊತೆ ಮಾತಾಡ್ತಾ ಇರೋದನ್ನ ಅವರು ನೋಡಿ ನನ್ಗೆ ಬೈದು ಜೋರ್ ಮಾಡಿ ಪ್ರೇಯರ್ ಹಾಲ್ಗೆ ಕರೆದು ಎಲ್ಲ ಸ್ಟೂಡೆಂಟ್ಗಳ ಎದುರು ಬಾಯಿಗೆ ಬಂದಂತೆ ಜಡಾಯಿಸಿದ್ರೆ ನನಗೆ ತಾನೇ ಅವಮಾನ ಆಗ್ತಾ ಇದ್ದಿದ್ದು. ಅದು ಅಲ್ಲದೆ ನಮ್ಮ ತರಗತಿ ಹುಡುಗಿರೆಲ್ಲ ಸುಮ್ನೆ ಇರೋ ಪೈಕಿಗಳೇ ಅಲ್ಲ, ಎಲ್ರು ನನ್ನನ್ನ ಆಡ್ಕೊಂಡು ನಗ್ತಾ ಇರ್ಲಿಲ್ವಾ? ಅಷ್ಟೇ ಅಲ್ಲ, ಅಕಸ್ಮಾತ್ ನಾನು ಆ ರೀತಿ ಯಾರ್ ಜೊತೆನೋ ಮಾತಾಡ್ತಾ ಇರೋದನ್ನ ಬೇರೆ ಯಾರಾದ್ರೂ ನೋಡಿ ನನ್ನ ಅಪ್ಪನಿಗೋ ಅಥವಾ ಅಣ್ಣನಿಗೋ ಹೇಳಿದ್ರೆ ಅವರಿಬ್ರು ಏನ್ ಹೇಳ್ತಾರೆ ಅನ್ನೋದು ನಿನ್ಗೂ ಗೊತ್ತು ತಾನೆ. ಸುವಿಧಾ ಅಕ್ಕ ಕೂಡ ಇದೇ ರೀತಿ ಕಾಲೇಜಿನ ಹತ್ರ ಯಾವ್ದೋ ಹುಡ್ಗನ್ ಜೊತೆಗೆ ಮಾತಾಡ್ತಾ ಇದ್ಲು ಅನ್ನೋ ವಿಷಯ ತಿಳಿದು ಮನೇಲಿ ಎಷ್ಟೆಲ್ಲ ರಂಪಾಟ ಆಗಿ ಅವಳನ್ನ ಕಾಲೇಜು ಬಿಡ್ಸೋವರೆಗೂ ಮಾತು ಹೋಗಿತ್ತು ಅನ್ನೋದು ನಿನಗೂ ಗೊತ್ತು.
ಪಾಪ ಅಕ್ಕ, ಅದು ನನ್ನ ತರಗತಿ ಹುಡ್ಗ ನೋಟ್ಸ್ ಕೇಳೋಕೆ ನನ್ನನ್ನ ನಿಲ್ಸಿ ಮಾತಾಡ್ತಾ ಇದ್ದಿದ್ದು ಅಷ್ಟೇ ಅಂತ ಎಷ್ಟೆಲ್ಲ ಹೇಳಿದ್ರು ಕೇಳ್ದೆ ಕೊನೆಗೆ ಅವಳು ಅಮ್ಮನ ಮೇಲೆ ಆಣೆ ಹಾಕಿ, ಪುಸ್ತಕದ ಮೇಲೆ ಆಣೆ ಹಾಕಿ, ಕೊನೆಗೆ ದೇವ್ರ ಮೇಲೆ ಆಣೆ ಹಾಕಿದ ನಂತರವೇ ಅವಳ ಮಾತನ್ನ ನಂಬಿ ಕಾಲೇಜಿಗೆ ಕಳ್ಸಿದ್ದು. ಸಾಲದಕ್ಕೆ ಅದೊಂದು ಘಟನೆಯಾದ ನಂತರ ಮನೇಲಿ ಅವಳಿಗೆ ಮದ್ವೆ ಮಾಡ್ಬೇಕು, ಇಲ್ಲ ಅಂದ್ರೆ ದಾರಿ ತಪ್ತಾಳೆ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಸಾಲದಕ್ಕೆ ಅವತ್ತು ಆ ಘಟನೆ ನಡೆದಾಗ ನೀನು ಕೂಡ ನಮ್ಮನೆಯಲ್ಲೇ ಇದೆಯಲ್ಲ, ಅಕ್ಕನನ್ನ ಸೇರ್ಸಿ ನನಗೂ ನಿನ್ಗೂ ಕೂಡ ನೀವಿಬ್ರು ಸಹ ತಲೆ ತಗ್ಸಿ ಕಾಲೇಜಿಗೆ ಹೋಗ್ಬೇಕು, ಹಾಗೆ ವಾಪಸ್ ಬರ್ಬೇಕು, ಬೇಡದ ವಿಚಾರಗಳಿಗೆಲ್ಲ ಸಿಲುಕ್ಬಾರ್ದು ಅಂತೆಲ್ಲ ಎಚ್ಚರಿಕೆ ಕೊಟ್ಟಿದ್ರು ಅನ್ನೋದನ್ನ ಮರಿಬೇಡ ಅನು. ನಿನ್ ಮನೆಯಲ್ಲಿ ನಿನ್ನನ್ನ ಸ್ವಲ್ಪ ಫ್ರೀಯಾಗಿ ಬಿಡ್ತಾರೆ, ಆದ್ರೆ ನಮ್ಮನೇಲಿ ಹಾಗಲ್ಲ ಅನ್ನೋದು ನಿನಗೆ ತಿಳಿದೇ ಇರೋ ವಿಷಯ ಏನೂ ಅಲ್ಲ ಅಂತ ಹೇಳಿದ್ರೆ ಆಗ ಅನು, ಅಯ್ಯೋ ನಿವಿ, ನೀನ್ ಯಾಕೆ ಇಷ್ಟ್ರವರೆಗೂ ಯೋಚನೆ ಮಾಡ್ತಿದ್ಯಾ? ಆ ಹುಡ್ಗ ಬರೀ ನಿನ್ನನ್ನ ಮಾತಾಡ್ಸೋಕೆ ಬಂದಿದ್ದು ಅಷ್ಟೇ ತಾನೇ. ಬೆಳಗ್ಗೆ ಅಭಿನಂದನೆ ಹೇಳಿದ್ರು ಅಷ್ಟೇ, ಮತ್ತೆ ಬೇರೇನೋ ಮಾತಾಡ್ಬೇಕಿತ್ತೋ ಏನೋ, ಅದಕ್ಕೋಸ್ಕರನೇ ನಿನ್ನ ಕರೆದದ್ದು. ಒಂದ್ಸಲ ವಿಷಯ ಏನು ಅಂತ ಕೇಳಿದ್ರೆ ಆಗ್ತಾ ಇತ್ತು ನೀವಿ, ಅದನ್ ಬಿಟ್ಟು ನೀನು ಈ ರೀತಿ ಹೆದ್ರಿ ಬಂದಿದ್ದು ನನಗೇನೋ ಸರಿ ಅನ್ನಿಸ್ಲಿಲ್ಲ. ಅದು ಅಲ್ಲದೆ ಆ ಹುಡ್ಗ ನೋಡೋಕೆ ತುಂಬಾ ಚಂದ ಇದ್ದಾರೆ, ಅವರನ್ನ ನೋಡಿದ್ರೆ ಒಳ್ಳೆ ಹುಡ್ಗ, ಪಾಪದ ಹುಡ್ಗ ಅನ್ಸಿತ್ತು ಅನ್ನೋ ಅನು ಆಗ್ಲೂ ಕೂಡ ಪ್ರಮೋದನ ಅಂದವನ್ನೇ ಹೊಗಳಿದ್ದು. ಆದ್ರೆ ನಾನಂತೂ ಅವಳ ಮಾತಿಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಬದ್ಲಾಗಿ ನನ್ಗೆ ಆಗ್ಲೂ ಕೂಡ ಪ್ರಮೋದನ ಮೇಲೆ ಒಳ್ಳೆ ಅಭಿಪ್ರಾಯವೇ ಬರ್ಲಿಲ್ಲ. ಮನೆಗೆ ಹೋದ ನಂತರವೂ ಮನೆಯವರ ಬಳಿ ಈ ವಿಷಯವನ್ನ ಹೇಳೋ ಬೇಡವೋ ಅನ್ನೋ ಆಲೋಚನೆ ನನಗೆ. ಒಂದ್ ವೇಳೆ ನಾನು ಹೇಳ್ದೆ ಬೇರೆ ಯಾರಾದ್ರೂ ನಾನು ಕಾಲೇಜಿನಿಂದ ಹೊರಗಡೆ ನಿಂತು ಒಬ್ಬ ಗಂಡಸಿನೊಂದಿಗೆ ಮಾತಾಡ್ತಾ ಇದ್ದಿದ್ದನ್ನ ನೋಡಿ ಆ ವಿಷಯವನ್ನ ಮನೆಯಲ್ಲಿ ಯಾರಿಗಾದ್ರೂ ಹೇಳಿದ್ರೆ ನೀನೇ ಯಾಕೆ ಮೊದ್ಲು ಹೇಳಿಲ್ಲ ಅಂತ ಪ್ರಶ್ನಿಸ್ತಾರೆ. ಜೊತೆಗೆ ನನ್ನ ಬಗ್ಗೆ ತಪ್ಪು ತಿಳಿತಾರೆ ಅನ್ನೋ ಅಂಜಿಕೆ ಒಂದು ಕಡೆ ಆದ್ರೆ, ಯಾರೋ ಒಬ್ರು ಬಂದು ವಿಶ್ ಮಾಡಿದ್ರು ಹೋದ್ರು, ಇದನ್ನ ಹೇಳ್ದೆ ಹೋದ್ರೆ ಏನು ಅನ್ನೋ ಉಡಾಫೆ ಮತ್ತೊಂದು ಕಡೆ. ಕೊನೆಗೆ ಏನಾದ್ರೂ ಆಗ್ಲಿ, ಅಪ್ಪ ಬರೋವರೆಗೂ ಸುಮ್ನೆ ಇದ್ದು ಅಪ್ಪ ಬಂದ ನಂತರ ಎಲ್ರಿಗೂ ಹೇಳ್ಬಿಡ್ತೀನಿ ಅನ್ನೋ ತೀರ್ಮಾನವನ್ನ ಮಾಡಿ ಮನೆ ಕೆಲ್ಸಕ್ಕೆ ನೆರವಾಗಿ ನಂತರ ನಾನು ಕಾಲೇಜಿನ ಕೆಲಸದ ಕಡೆಗೆ ಗಮನ ಕೊಟ್ಟಿದ್ದೆ. ಅಪ್ಪ ಬಂದು ರಾತ್ರಿ ಎಲ್ರೂ ಒಟ್ಟಿಗೆ ಊಟಕ್ಕೆ ಕುಳಿತಾಗ ಎಲ್ರಿಗೂ ತಿಳಿಯುವಂತೆ, ಅಪ್ಪ ಇವತ್ತು ಬೆಂಗಳೂರಿನಿಂದ ಯಾರೋ ಪ್ರಮೋದ್ ಅನ್ನೋರು ಕಾಲೇಜಿನ ಬಳಿ ಬಂದಿದ್ರು, ಬೆಂಗಳೂರಿನ ನ್ಯಾಷನಲ್ ಕಾಲೇಜ್ನಲ್ಲಿ ತನ್ನ ಭರತನಾಟ್ಯವನ್ನ ನೋಡಿ ಮೆಚ್ಚಿದ್ರಂತೆ ಅಪ್ಪ, ಅದನ್ನ ಹೇಳೋಕೆ ನನ್ಗೆ ಹೊಗಳಿ ವಿಶ್ ಮಾಡೋಕೆ ಬಂದಿದ್ರು ಎಂದು ಮೆಲ್ಲನೆ ಮಾತನ್ನ ಆರಂಭಿಸಿ ಎಲ್ಲರ ಕಡೆ ನೋಡಿದಾಗ ಎಲ್ರೂ ಊಟವನ್ನ ನಿಲ್ಸಿ ನನ್ನನ್ನೇ ನೋಡೋದು ಕಂಡು ತುಸು ಮುಜುಗರ ಅನ್ಸಿತ್ತು ನನಗೆ. ಹಾಗೆ ಎಲ್ಲರ ನೋಟ ಮುಂದೇನು ಹೇಳು ಅನ್ನುವಂತೆ ಇದ್ದಾಗ, ಅಷ್ಟೇ ಅಪ್ಪ, ಬೆಳಗ್ಗೆ ಕಾಲೇಜಿನ ಬಳಿ ಸಿಕ್ಕಿ ನಿಮ್ಮ ಡ್ಯಾನ್ಸ್ ನೋಡ್ದೆ, ತುಂಬಾ ಇಷ್ಟ ಆಯ್ತು ಅಂತ ಹೇಳಿದ್ರು. ನಾನು ಕೂಡ ಪ್ರತಿಯಾಗಿ thanks sir ಅಂತ ಅಷ್ಟೇ ಹೇಳಿ ಕಾಲೇಜಿನೊಳಗಡೆಗೆ ಹೋದೆ. ಆದ್ರೆ ನಾನು ಕಾಲೇಜ್ ಮುಗಿಸ್ಕೊಂಡು ಸಂಜೆ ಆಚೆಗೆ ಬಂದಾಗ್ಲೂ ಕೂಡ ಅವರು ನನ್ನೆದುರು ಬಂದು ನಿನ್ ಜೊತೆಗೆ ಮಾತಾಡ್ಬೇಕು ಅಂತ ಹೇಳಿದ್ರು. ಆದ್ರೆ ನಾನಂತೂ ಅವ್ರ ಜೊತೆಗೆ ಮಾತಾಡ್ಲಿಲ್ಲ. ಬದ್ಲಾಗಿ ಅನುನ ಕರ್ಕೊಂಡು ಆಟೋದಲ್ಲಿ ಬಂದ್ಬಿಟ್ಟೆ ಎಂದು ನಡೆದದ್ದನ್ನ ಪೂರ್ತಿಯಾಗಿ ಹೇಳ್ದೆ. ನನ್ನ ಮಾತಿಗೆ ಅಕ್ಕ ಮತ್ತೆ ಅಣ್ಣ ಅಷ್ಟೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕಂದ್ರೆ ನಮ್ಮ ತುಮಕೂರ್ನಲ್ಲಿಯೇ ಎಲ್ಲಾದ್ರೂ ಭರತನಾಟ್ಯ ಸ್ಪರ್ಧೆ ಇದೆ ಅಂದಾದ್ರೆ ಅಲ್ಲಿ ಕುಮಾರಿ ನಿವೇದನ ಭಾಗವಹಿಸ್ತಾಳೆ ಅಂತ ತಿಳಿದ್ರೆ ಎಷ್ಟೋ ಜನ ನನ್ನ ನೃತ್ಯವನ್ನ ನೋಡೋ ಸಲುವಾಗಿಯೇ ಬರುವವರಿದ್ರು. ಹಾಗೆ ನೃತ್ಯ ಮುಗಿದ ನಂತರ ಕಾದು ಕುಳಿತು ನನ್ನನ್ನ ಅಭಿನಂದಿಸಿ ಹೋಗುವವರು ಕೂಡ ಇದ್ರು. ಇದೆಲ್ಲ ಅವರಿಬ್ರಿಗೂ ತಿಳಿದಿದ್ರಿಂದ ಅವರೇನು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳಿಲ್ಲವಾದ್ರೂ ನನ್ನ ಅಜ್ಜಿ, ಅಮ್ಮ ಮತ್ತೆ ಅಪ್ಪ ಮಾತ್ರ ಗಂಭೀರವಾಗಿ ನನ್ನ ಕಡೆ ನೋಡ್ತಾರೆ. ಅವರು ಈ ರೀತಿ ಯಾಕೆ ನನ್ನನ್ನ ನೋಡ್ತಿದ್ದಾರೆ ಅಂತ ನನಗೆ ಅರ್ಥ ಆಗ್ಲಿಲ್ಲವಾದ್ರೂ ಆಗ ನನ್ನ ಅಜ್ಜಿ, ರಘುರಾಮ, ಅದಕ್ಕೆ ನಾನು ಹೇಳ್ತಾ ಇರೋದು, ಮೊದ್ಲು ದೊಡ್ಡ ಮಗಳಿಗೆ ಮದ್ವೆ ಮಾಡು. ಈಗ ನೋಡು ಚಿಕ್ಕವಳು ಕೂಡ ಕೈಗೆ ಬರ್ತಿದ್ದಾಳೆ. ಅಲ್ದೆ ಅವಳು ಅವಳ ವಯಸ್ಸಿಗೂ ಮೀರಿ ದೊಡ್ಡವಳಂತೆ ಕಾಣ್ತಾಳೆ. ಈಗ ಸುವಿಧಾ ಮತ್ತೆ ನಿವೇದನ ಇಬ್ರನ್ನ ಅಕ್ಕಪಕ್ಕ ನಿಲ್ಸಿದ್ರೆ ಸುವಿಧಾಳನ್ನ ನೋಡೋಕೆ ಬರೋ ಗಂಡು ನಿವೇದನಾಳನ್ನ ಮದ್ವೆ ಮಾಡ್ಕೊಡಿ ಅಂತ ಕೇಳೋವಷ್ಟು ಬೆಳ್ದಿದ್ದಾಳೆ ನಿವೇದನ. ಅಲ್ದೆ ಸುವಿಗಿಂತ ನಿವಿ ನೋಡೋಕೆ ಹೆಚ್ಚು ಚಂದ ಇದ್ದಾಳೆ ಅನ್ನೋದು ಎಲ್ರಿಗೂ ಗೊತ್ತು. ಈಗಾಗ್ಲೇ ನಮ್ ನಮ್ಮ ಸಂಬಂಧಿಕರೆಲ್ಲ ಸುವಿಗಿಂತ ನಿವಿಗೆ ಕಂಕಣ ಬಲ ಬೇಗ ಕೂಡಿ ಬರುತ್ತೆ ಅಂತ ಹೇಳ್ತಾರೆ. ಹೀಗೆ ಆದ್ರೆ ಮುಂದೆ ಸುವಿಗೆ ಮದ್ವೆ ಮಾಡೋದು ಕಷ್ಟ ಆಗ್ಬಹುದು. ಈಗ ನಿವಿ ಹೇಳೋದನ್ನ ಕೇಳಿದ್ರೆ ನನಗೇನೋ ಅನುಮಾನ, ಅದ್ ಯಾವ್ದೋ ಹುಡ್ಗ ಇವಳನ್ನ ಹುಡುಕೊಂಡು ಬೆಂಗಳೂರಿನಿಂದ ಬಂದಿದ್ದಾನೆ ಅಂದ್ರೆ ಯಾವುದೇ ಕಾರಣ ಇಲ್ಲದೆ ಬರೀ ಇವಳನ್ನ ಹೊಗಳೋ ಸಲುವಾಗಿ ಬರೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಸುವಿಧಾಳ ಮದ್ವೆ ಮಾಡ್ಬಿಡು. ಮತ್ತೆ ನನ್ನ ಅನುಭವದ ಮಾತೊಂದನ್ನ ಹೇಳ್ತೀನಿ ನಿನಗೆ. ಅದು ಏನು ಅಂದ್ರೆ, ಸುವಿಧಾಳ ಮದ್ವೆ ಮಾಡೋದು ಮಾತ್ರವೇ ಕಷ್ಟ ಆಗ್ಬಹುದು, ನಮ್ಮ ನಿವಿಯ ಮದ್ವೆ ಮಾಡೋದು ಹೂವನ್ನ ಎತ್ತಿದಷ್ಟು ಸುಲಭ ಆಗತ್ತೆ. ನೀನು ಇವಳಿಗೆ ಹುಡ್ಗನನ್ನ ಹುಡ್ಕೋದೇ ಬೇಡ. ಹುಡುಗ್ರೆ ತಮ್ಮ ಮನೆಯವರನ್ನ ಕರ್ಕೊಂಡು ಬಂದು ಸಾಲು ಸಾಲಾಗಿ ನಿಲ್ತಾರೆ, ಅಷ್ಟು ಚಂದ ನಮ್ಮ ನಿವಿ ಅಂದಾಗ್ಲೇ ಅಜ್ಜಿಯ ಮಾತುಗಳು ನನಗೆ ಅರ್ಥವಾಗಿದ್ದು. ಆದ್ರೆ ನಾನ್ ಮಾತ್ರ, ಹೇ ಸಾಕು ಸುಮ್ನಿರಜ್ಜಿ, ಏನೇನೋ ಹೇಳ್ಬೇಡ, ನಾನು ಮದ್ವೆ ಬಗ್ಗೆ ಈಗ್ಲೇ ಯಾಕೆ ಮಾತಾಡ್ತಾ ಇದೀಯಾ? ನಾನು ಈಗಷ್ಟೇ ಪಿ ಯು ಸಿ ಓದ್ತಿದ್ದೀನಿ. ಪಿ ಯು ಸಿ ಮುಗಿಸಿ ಬಿ ಕಾಮ್ ಮುಗಿಸಿ ನಾನು ಒಂದು ಒಳ್ಳೆ ಕೆಲ್ಸಕ್ಕೆ ಸೇರ್ಬೇಕು. ಆಮೇಲೆ ಮದ್ವೆ ಬಗ್ಗೆ ಯೋಚನೆ. ಮೊದ್ಲು ಅಕ್ಕನ ಮದ್ವೆ ಬಗ್ಗೆ ಮಾತಾಡು ಸಾಕು ಎಂದು ಗದ್ರದಂತೆ ನುಡಿದ್ರೆ, ಕಂಕಣ ಭಾಗ್ಯ ಯಾವಾಗ ಯಾರಿಗೆ ಹೇಗೆ ಕೂಡಿ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ ನೀವಿ. ನನ್ನ ಪ್ರಕಾರ ನಿನ್ನ ಅಕ್ಕನಿಗಿಂತ ಮೊದ್ಲೇ ನಿನಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ, ನೋಡ್ತಾ ಇರು ಎಂದು ಸವಾಲ್ ಹಾಕಿತ್ತು ನನ್ನ ಅಜ್ಜಿ. ಆದ್ರೆ ಅಂದು ಅಜ್ಜಿಯ ಮಾತನ್ನ ನಾನೇನು ಹೆಚ್ಚು ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಮಾರನೇ ದಿನ ಕಾಲೇಜಿಗೆ ಬರುವಾಗ ಮತ್ತೆ ನನ್ನೆದುರು ಬಂದಿದ್ದ ಅದೇ ಪ್ರಮೋದ್. ಆದ್ರೆ ಈ ಬಾರಿ ಕಾಲೇಜಿನ ಹತ್ತಿರ ಅಲ್ಲ, ಮನೆಯಿಂದ ಒಂದ್ ಅರ್ಧ ದಾರಿ ಬಂದ ನಂತರ ಕೈಯಲ್ಲಿ ಒಂದು ಕೆಂಪು ಗುಲಾಬಿ ಜೊತೆಗೆ ಪುಟ್ಟ ಗಿಫ್ಟ್ ಬಾಕ್ಸ್ ಹಿಡಿದು ಕಾರಿಗೆ ಒರಗಿ ನಿಂತಿದ್ದ ಪ್ರಮೋದ್ ನನ್ನನ್ನ ಕಂಡದ್ದೇ ತಡ, ಹಾಯ್ ನಿವೇದನ ಎಂದು ಜೋರಾಗಿ ಕಿರ್ಚಿದ್ದ. ಅವನನ್ನ ಕಂಡ ನಾನು ಪೆಚ್ಚು ಮೋರೆ ಹಾಕಿ ಅನುಪಮಾಳ ಕಡೆ ನೋಡಿದ್ರೆ ಸಣ್ಣಗೆ ನಗೋ ಅನು, ವಾವ್ ನಿವಿ, ಆ ಹುಡ್ಗ ತುಂಬಾ ಶ್ರೀಮಂತ ಇರ್ಬೇಕೇನೋ ಕಣೆ, ಎಷ್ಟ್ ದೊಡ್ಡ ಕಾರಲ್ಲಿ ಬಂದಿದ್ದಾನೆ ನೋಡು, ಮತ್ತೆ ಅದೇನು ಅಂತ ಕೇಳೋಣ ನಡಿ ನಿವಿ, ಇಲ್ಲ ಅಂದ್ರೆ ಇವನು ನಿನ್ ಬೆನ್ನಿಗೆ ಬಿದ್ದ ಬೇತಾಳದ ಹಾಗೆ ನಿನ್ನ ಹಿಂದೆ ಮುಂದೆ ಓಡಾಡ್ತಾನೆ ಅನ್ಸುತ್ತೆ. ಈಗ ನೀನು ಮಾತಾಡ್ದೆ ಹೋದ್ರೆ ಮತ್ತೆ ಸಂಜೆ ನಿನ್ ಹಿಂದೆ ಬರ್ತಾನೆ ಅಷ್ಟೇ ಅಂದಾಗ ವಿಧಿ ಇಲ್ದೆ ಅವಳ ಕೈ ಹಿಡಿದು ಅಲ್ಲಿಯೇ ಸುಮ್ನೆ ನಿಂತ್ಬಿಟ್ನೆ ಹೊರತು ನಾನಾಗಿ ನಾನೇ ಅವನ ಹತ್ತಿರ ಹೋಗೋ ಧೈರ್ಯವೇ ಮಾಡ್ಲಿಲ್ಲ. ಆಗ ತಾನೇ ನಮ್ಮ ಬಳಿಗೆ ಬಂದ Pramod, hi Nivedana, very good morning, ಮತ್ತೆ ತಿಂಡಿ ಆಯ್ತಾ ಅಂದ್ರೆ ನಾನು ಬರೀ ತಲೆ ಅಲ್ಗಾಡ್ಸಿ ಗುಡ್ ಮಾರ್ನಿಂಗ್ ಸರ್ ಅಂದಿದ್ದೆ. ಆದ್ರೆ ನನ್ನನ್ನೇ ಅಡಿಯಿಂದ ಮುಡಿವರ್ಗೆ ದಿಟ್ಟಿಸಿ ನೋಡ್ತಾ, ಯಾಕ್ ನಿವೇದನ ನನ್ನನ್ನ ನೋಡಿ ಸಪ್ಪೆ ಮುಖ ಮಾಡ್ಬಿಟ್ಟೆ, ನಿನ್ಗೆ ನನ್ ಜೊತೆಗೆ ಮಾತಾಡೋಕೆ ಇಷ್ಟ ಇಲ್ವಾ? ಆದ್ರೆ ನಿನ್ನನ್ನ ಮಾತಾಡ್ಸೋ ಸಲುವಾಗಿ ನಾನು ಬೆಂಗಳೂರಿಂದ ಬಂದಿದ್ದೀನಿ. ನೆನ್ನೆ ಬಂದವನು ಇಂದು ಸಹ ನಿನ್ನನ್ನೇ ಕಾಯ್ತಾ ನಿನಗಾಗಿ ಬಂದಿದ್ದೀನಿ. ಆದ್ರೆ ನೀನ್ ಮಾತ್ರ ಈ ರೀತಿ ಎನ್ನುತ್ತಿದ್ದ ಪ್ರಮೋದ್ನ ಮಾತನ್ನ ತಡೆಯುವಂತೆ, ಅದೇನು ಬೇಗ ಮಾತಾಡಿ ಸರ್, ನನ್ಗೆ ಕಾಲೇಜಿಗೆ ಹೋಗ್ಬೇಕು, ಟೈಮ್ ಆಯ್ತು ಅಂತ ನಾನು ಅವಸರ ಮಾಡಿದಾಗ, ಅದು ಸ್ವಲ್ಪ ಪರ್ಸನಲ್ ನಿವೇದನ, ನಾನು ನಿನ್ನೊಬ್ಬಳ ಜೊತೆಗೆ ಮಾತ್ರ ಮಾತಾಡ್ಬೇಕು, ನೀನು ನಿನ್ನ ಫ್ರೆಂಡ್ನ ಕಾಲೇಜಿಗೆ ಹೋಗೋಕೆ ಹೇಳು, ಹಾಗೆ ನೀನು ಒಪ್ಪಿದ್ರೆ ನಾವಿಬ್ರು ಇಲ್ಲೇ ಹತ್ತಿರದ ಯಾವ್ದಾದ್ರೂ ರೆಸ್ಟೋರೆಂಟ್ಗೆ ಹೋಗಿ ಕಾಫಿ ಕುಡಿತಾ ಮಾತಾಡೋಣ ಬಾ ಅನ್ನೋ ಪ್ರಮೋದ್ನ ಮಾತಿಗೆ ಬೆದರಿದ ನಾನು ಪಕ್ಕದಲ್ಲಿದ್ದ ಅನುಪಮಾಳ ಕೈಯನ್ನ ಗಟ್ಟಿಯಾಗಿ ಹಿಡಿದ್ರೆ ನನ್ನ ಹೆದರಿಕೆ ಕಂಡೆ ವಿನೋದವಾಗಿ ನಕ್ಕು ಬಿಟ್ಟಿದ್ದ ಪ್ರಮೋದ್.
ಆದ್ರೆ ಅವನ ನಗುವನ್ನ ಕಂಡ ನಾನು ಪೆಚ್ಚು ಮೋರೆ ಹಾಕ್ತಾ, ಅದೇನು ಹೇಳ್ಬೇಕೋ ಇಲ್ಲಿಯೇ ನನ್ನ ಫ್ರೆಂಡ್ನ ಎದುರೇ ಹೇಳಿ ಸರ್, ನಮ್ಮಿಬ್ಬರ ನಡುವೆ ಯಾವುದೇ ಮುಚ್ಚುಮರೆ ಇಲ್ಲ, ಇವಳು ನನ್ನ ಪ್ರಾಣ ಸ್ನೇಹಿತೆ ಸರ್ ಅಂದಾಗ ಒಂದೆರಡು ನಿಮಿಷ ಮೌನ ವಹಿಸಿದ ಪ್ರಮೋದ್, ನನ್ನನ್ನ ಮದ್ವೆ ಆಗ್ತೀಯಾ ನಿವೇದನ ಎಂದು ನೇರವಾಗಿ ಕೇಳಿದ್ದ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.